ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಈ ವಿಡಿಯೋದಲ್ಲಿ ನಿಮ್ಮ ಮನೆಯಲ್ಲಿರುವ ಹಲ್ಲಿಗಳ ಹಿಂದಿರುವ ಆಳವಾದ ರಹಸ್ಯವನ್ನು ತಿಳಿಸಲಿದ್ದೇವೆ. ಪತಿ ಪತ್ನಿಯ ಸಂಬಂಧ ಮತ್ತು ಪೂರ್ವಜನ್ಮದ ಕರ್ಮಗಳ ಬಗ್ಗೆ ಸ್ವತಃ ಶ್ರೀಕೃಷ್ಣ ನಾರದರಿಗೆ ತಿಳಿಸಿದ ರೋಚಕ ಕತೆ ಇಲ್ಲಿದೆ. ನಿಮ್ಮ ಮನೆಯ ಹಲ್ಲಿಗಳಿಗೂ ನಿಮಗೂ ಆಳವಾದ ಪೂರ್ವಜನ್ಮದ ನಂಟು ಇದೆ. ಹಾಗಾದರೆ ಆ ನಂಟು ಏನು? ನಿಮ್ಮ ಪತ್ನಿ ಅವುಗಳಿಂದ ಏಕೆ ಹೆದರುತ್ತಾರೆ ಅಥವಾ ಏಕೆ ದ್ವೇಷಿಸುತ್ತಾರೆ? ಅರಿತುಕೊಳ್ಳಲು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಒಂದು ಸಂದರ್ಭದಲ್ಲಿ ದೇವರ್ಷಿ ನಾರದರು ವಿನಮ್ರವಾಗಿ ಭಗವಾನ್ ಶ್ರೀಕೃಷ್ಣನನ್ನು ಕೇಳುತ್ತಾರೆ, ಪತಿಯನ್ನು ವಶಪಡಿಸಿಕೊಳ್ಳಲು ತಂತ್ರಗಳನ್ನು ಮಾಡುವ ಹೆಣ್ಣಿಗೆ ಏನಾಗುತ್ತದೆ? ಪತಿಯನ್ನು ದಾಸಿಯಂತೆ ಕಾಣುವ ಗಂಡನಿಗೆ ಯಾವ ಫಲ ಸಿಗುತ್ತದೆ ಎಂದು ಕೇಳಿದರು. ಅದಕ್ಕೆ ಭಗವಾನ್ ಶ್ರೀಕೃಷ್ಣ, ಮಹರ್ಷಿಗಳೇ, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಮದುವೆಯಲ್ಲಿ ಗಂಡ ಹೆಂಡತಿ ಪರಸ್ಪರ ಪೂರಕವಾಗಿರಬೇಕು. ಆದರೆ ಅಹಂಕಾರದಿಂದ ಅಥವಾ ಮೋಹದಿಂದ ಪತ್ನಿಗೆ ಪತಿಯನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸಿದರೆ ಅಥವಾ ಗಂಡ ಪತ್ನಿಯನ್ನು ದಾಸಿಯಂತೆ ನಡೆಸಿಕೊಂಡರೆ ಅದರ ಫಲ ಅತ್ಯಂತ ದುಃಖಕರವಾಗಿರುತ್ತದೆ. ಇದನ್ನು ತಿಳಿಸಲು ನಾನು ನಿಮಗೆ ಒಂದು ಪ್ರಾಚೀನ ಕಥೆಯನ್ನು ಹೇಳುತ್ತೇನೆ. ಇದನ್ನು ಕೇಳಿದವರು ಸುಖಿಗಳಾಗುತ್ತಾರೆ ಎಂದು ಶ್ರೀಕೃಷ್ಣ ಕತೆ ಹೇಳಲು ಪ್ರಾರಂಭಿಸಿದರು. ಹಿಂದೆ ಧರ್ಮಪರಾಯಣರಾದ ರಾಜ ರಘು ಮತ್ತು ಅವರ ಸುಂದರ ಪತ್ನಿ ರಾಣಿ ಮೋಹಿನಿ ಆಳುತ್ತಿದ್ದರು. ಅವರು ಪರಸ್ಪರ ಪ್ರೀತಿ ಮತ್ತು ಗೌರವದಿಂದ ಬಾಳುತ್ತಿದ್ದರು. ಒಂದು ದಿನ ರಾಜ ಮತ್ತು ರಾಣಿ ವಿಹಾರಕ್ಕಾಗಿ ಒಂದು ಪರ್ವತಕ್ಕೆ ಹೋದರು. ಪರ್ವತದ ಸೌಂದರ್ಯವನ್ನು ಆನಂದಿಸುತ್ತಾ ಅವರು ಸಮಯ ಕಳೆದರು. ಸಂಜೆ ಹಿಂದಿರುಗುವಾಗ ರಾಜ ದೂರದಲ್ಲಿ ಕಂಡ ದೃಶ್ಯದಿಂದ ಚಿಂತಿತನಾದರು. ಅವರ ಶಕ್ತಿಯುತವಾದ ಕುದುರೆಯು ನೆಲವನ್ನು ತೀವ್ರವಾಗಿ ಅಗೆಯುತ್ತಿತ್ತು. ಏನೋ ಜೀವ ಸಿಕ್ಕಿಕೊಂಡಿರಬೇಕು ಎಂದು ರಾಜ ರಾಣಿ ಗಾಬರಿಯಿಂದ ಕುದುರೆಯ ಬಳಿ ಓಡಿದರು. ರಾಜ ಕುದುರೆಯನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದರೂ ಅದು ನೆಲವನ್ನು ಅಗೆಯುವುದನ್ನು ನಿಲ್ಲಿಸಲಿಲ್ಲ. ಹತ್ತಿರ ಹೋಗಿ ನೋಡಿದಾಗ ಕುದುರೆಯ ಹೊಡೆತದಿಂದ ಭೂಮಿಯಿಂದ ಒಂದು ಸಣ್ಣ ಹಲ್ಲಿ ಭಯಭೀತವಾಗಿ ಹೊರಬರಲು ಪ್ರಯತ್ನಿಸುತ್ತಿತ್ತು. ಕುದುರೆಯ ಪ್ರಬಲ ಪೆಟ್ಟಿಗೆ ಸಿಕ್ಕಿ ಆ ಪುಟ್ಟ ಹಲ್ಲಿಯ ದೇಹ ಗಾಯಗೊಂಡು ರಕ್ತ ಸುರಿದು ಬಿದ್ದಿತ್ತು. ದಯಾಳುವಾದ ರಾಜನ ಹೃದಯ ಕರುಣೆಯಿಂದ ತುಂಬಿ ಹೋಯಿತು. ಆ ನಿರ್ಜೀವ ಪ್ರಾಣಿಯ ನೋವು ಕಂಡು ದುಃಖಿತನಾದ. ತಕ್ಷಣ ಕುದುರೆಯನ್ನು ಹಿಡಿತಕ್ಕೆ ತಂದ. ರಾಜ ಮರದ ಎಲೆಗಳನ್ನು ಬಳಸಿ ಗಾಯಗೊಂಡ ಆ ಪುಟ್ಟ ಹಲ್ಲಿಯನ್ನು ಎಚ್ಚರಿಕೆಯಿಂದ ಮೇಲಕ್ಕೆತ್ತಿದರು. ಅದರ ಉಸಿರು ನಿಲ್ಲುವಂತಿತ್ತು ಮತ್ತು ತೀವ್ರ ನೋವಿನಿಂದ ಅದು ಮೂರ್ಛೆ ಹೋಗಿತ್ತು.
ರಾಜರು ತಕ್ಷಣ ರಾಣಿ ಮೋಹಿನಿಗೆ ಶುದ್ಧ ಮತ್ತು ತಣ್ಣೀರು ತರುವಂತೆ ಆದೇಶಿಸಿದರು. ರಾಣಿ ತಕ್ಷಣವೇ ಹತ್ತಿರದ ನದಿಯಿಂದ ತಣ್ಣೀರು ತಂದುಕೊಟ್ಟರು. ರಾಜರು ಆ ತಣ್ಣೀರನ್ನು ಹಲ್ಲಿಯ ದೇಹದ ಮೇಲೆ ನಿಧಾನವಾಗಿ ಸಿಂಪಡಿಸಿದರು. ತಣ್ಣೀರಿನ ಸ್ಪರ್ಶದಿಂದ ಹಲ್ಲಿಯ ದೇಹದಲ್ಲಿ ನಿಧಾನವಾಗಿ ಚಲನೆ ಕಾಣಿಸಿತು. ಸ್ವಲ್ಪ ಹೊತ್ತಿನ ನಂತರ ಹಲ್ಲಿ ಕಣ್ಣು ತೆರೆಯಿತು ಮತ್ತು ಚೇತರಿಸಿಕೊಂಡಿತು. ಪ್ರಾಣ ಉಳಿಸಿದ ರಾಜ ರಾಣಿಯನ್ನು ನೋಡಿ ಆ ಪುಟ್ಟ ಜೀವವು ಕೃತಜ್ಞತೆಯ ದೃಷ್ಟಿಯಿಂದ ರಾಜನನ್ನು ನೋಡಿತು. ರಾಜರು ದಯೆಯಿಂದ ಅದರ ತಲೆಯನ್ನು ಸ್ಪರ್ಶಿಸಿ ಆಶ್ವಾಸನೆ ನೀಡಿದರು. ಆಗ ಒಂದು ಅಚ್ಚರಿಯ ಘಟನೆ ನಡೆಯಿತು. ನೆಲದ ಮೇಲೆ ಬಿದ್ದಿದ್ದ ಆ ಸಾಮಾನ್ಯ ಹಲ್ಲಿ ಮನುಷ್ಯರಂತೆ ಮಾತನಾಡಲು ಶುರು ಮಾಡಿತು. ನಡುಗುವ ಧ್ವನಿಯಲ್ಲಿ ಅದು ರಾಜರನ್ನು ಉದ್ದೇಶಿಸಿ ಹೇಳಿತು, ಮಹಾರಾಜರೇ, ನನ್ನ ಮೇಲೆ ನೀವು ತೋರಿದ ಅನುಗ್ರಹಕ್ಕೆ ನಾನು ಆಭಾರಿ. ನಿಮ್ಮಂತಹ ಭಗವಾನ್ ವಿಷ್ಣುವಿನ ಪರಮ ಭಕ್ತರ ಸಾನ್ನಿಧ್ಯದಿಂದ ನನಗೆ ಈಗ ಎಲ್ಲವೂ ತಿಳಿಯಿತು ಮತ್ತು ಮನುಷ್ಯರಂತೆ ಮಾತು ಬಂತು. ಇದು ಕೇಳಿ ರಾಜ ರಾಣಿ ಇಬ್ಬರು ಆಶ್ಚರ್ಯಚಕಿತರಾದರು. ರಾಜರು ಕೈಮುಗಿದು, ನೀವು ಯಾರು? ನಿಮ್ಮ ಈ ಸ್ಥಿತಿಗೆ ಕಾರಣವೇನು? ಮನುಷ್ಯರಂತೆ ಹೇಗೆ ಮಾತನಾಡುತ್ತಿದ್ದೀರಿ? ನಿಮ್ಮ ಕತೆ ಹೇಳಿ ಎಂದು ಕೇಳಿದರು. ರಾಜ, ನಾನು ಸಾಮಾನ್ಯ ಹಲ್ಲಿಯಲ್ಲ. ನನ್ನ ಪೂರ್ವಜನ್ಮದ ಪಾಪದ ಕರ್ಮ ಫಲವನ್ನು ಅನುಭವಿಸುತ್ತಿರುವ ಆತ್ಮ. ನಿಮ್ಮ ದಯೆ ಇಲ್ಲದಿದ್ದರೆ ನನ್ನ ಜೀವನ ಕೊನೆಗೊಳ್ಳುತ್ತಿತ್ತು. ಈಗ ನನಗೆ ನನ್ನ ಪೂರ್ವಜನ್ಮದ ಎಲ್ಲ ಕರ್ಮಗಳು ನೆನಪಿಗೆ ಬಂದಿವೆ. ಮಹಾರಾಜರೇ, ಪೂರ್ವ ಜನ್ಮದಲ್ಲಿ ನನ್ನ ಹೆಸರು ಪದ್ಮಾವತಿ. ನಾನು ವಿದ್ವಾಂಸ ಬ್ರಾಹ್ಮಣನ ಪತ್ನಿ. ನಾನು ರೂಪವತಿಯಾಗಿದ್ದರೂ, ಗೃಹ ಕಾರ್ಯಗಳಲ್ಲಿ ನಿಪುಣೆಯಾಗಿದ್ದರೂ, ನನ್ನ ಪತಿಯ ಸೇವೆ ಮಾಡಿದರೂ ನನ್ನ ಪತಿ ಎಂದಿಗೂ ನನ್ನನ್ನು ಪ್ರೀತಿಸಲಿಲ್ಲ. ಅವರು ಸದಾ ನನ್ನ ಮೇಲೆ ಕೋಪಗೊಳ್ಳುತ್ತಿದ್ದರು ಮತ್ತು ನನ್ನನ್ನು ತಿರಸ್ಕರಿಸುತ್ತಿದ್ದರು. ಬಹುಶಃ ಅವರು ಬೇರೆ ಸ್ತ್ರೀಯರ ಕಡೆ ಆಕರ್ಷಿತರಾಗಿದ್ದರು. ಪತಿಯ ಈ ನಿರ್ಲಕ್ಷ್ಯ ಮತ್ತು ತಿರಸ್ಕಾರದಿಂದಾಗಿ ನನ್ನ ಮನಸ್ಸಿನಲ್ಲಿ ನಿಧಾನವಾಗಿ ಕ್ರೋಧ ಮತ್ತು ದ್ವೇಷದ ಭಾವನೆ ಬೆಳೆಯಲು ಪ್ರಾರಂಭಿಸಿತು. ನಾನು ಪ್ರೀತಿಸಿದವರು ನನ್ನನ್ನು ತಿರಸ್ಕರಿಸಿದಾಗ ಆ ಪ್ರೀತಿಯ ಸ್ಥಾನವನ್ನು ಕೋಪ ತುಂಬಿಕೊಂಡಿತು. ನಾನು ಅದೇ ದುಃಖ ಮತ್ತು ಕೋಪದಲ್ಲಿ ಒಳಗೊಳಗೆ ನರಳುತ್ತಿದ್ದೆ. ಒಂದು ದಿನ ಹೇಗಾದರೂ ಮಾಡಿ ನನ್ನ ಪತಿಯನ್ನು ವಶಪಡಿಸಿಕೊಳ್ಳಲೇಬೇಕು ಎಂದು ನಿರ್ಧರಿಸಿದೆ. ನನ್ನನ್ನು ನಿರ್ಲಕ್ಷಿಸಿದರೆ ಏನಾಗುತ್ತದೆ ಎಂದು ಅವರಿಗೆ ತೋರಿಸಬೇಕಿತ್ತು. ಈ ಹಠದಿಂದ ನಾನು ಸರಿಯಾದ ಮಾರ್ಗದಿಂದ ದೂರವಾದೆ. ಆದರೆ ಆ ಸಮಯದಲ್ಲಿ ನನಗೆ ಇದು ತಿಳಿಯಲಿಲ್ಲ. ನನ್ನ ಮನಸ್ಸಿನಲ್ಲಿ ಒಂದೇ ಆಸೆ, ಪತಿಯನ್ನು ವಶ ಮಾಡಿಕೊಳ್ಳುವುದು. ಅದಕ್ಕಾಗಿ ಯಾವುದೇ ತಾಂತ್ರಿಕ ಉಪಾಯ ಬಳಸಲು ಸಿದ್ಧಳಾಗಿದ್ದೆ. ನನ್ನ ದುಃಖದ ಬೆಂಕಿಯನ್ನು ಹಿಡಿದು ನಾನು ಪರಿಹಾರ ಹುಡುಕಲು ಹೊರಟೆ. ನಮ್ಮ ನಗರದ ಕೆಲವು ಹೆಂಗಸರು ಕೂಡ ಇಂತಹ ಕಷ್ಟಗಳನ್ನು ಅನುಭವಿಸಿ ನಂತರ ತಮ್ಮ ಗಂಡಂದಿರನ್ನು ವಶಪಡಿಸಿಕೊಂಡಿದ್ದರು ಎಂದು ಕೇಳಿದ್ದೆ. ನಾನು ಅವರನ್ನು ಭೇಟಿಯಾಗಿ ಸಲಹೆ ಕೇಳಿದೆ. ವಶೀಕರಣದ ಮೂಲಕ ತಮ್ಮ ಪತಿಯರನ್ನು ಹಿಂದಕ್ಕೆ ಪಡೆದಿದ್ದ ಕೆಲವು ವೃದ್ಧ ಮಹಿಳೆಯರನ್ನು ಸಂಪರ್ಕಿಸಿದೆ. ನನ್ನ ಕತೆ ಕೇಳಿ ಅವರು ಸಾಂತ್ವನ ಹೇಳಿದರು. ಅವರ ಕಣ್ಣುಗಳಲ್ಲಿ ಒಂದು ರಹಸ್ಯದ ಹೊಳಪಿತ್ತು. ಅವರಲ್ಲಿ ಒಬ್ಬರು ಹೇಳಿದರು, ನಿನ್ನ ಪತಿ ಖಂಡಿತ ನಿನ್ನ ವಶವಾಗುತ್ತಾರೆ. ನಮಗೆ ಇಲ್ಲಿಂದ ಸ್ವಲ್ಪ ದೂರದಲ್ಲಿರುವ ಸಿದ್ಧ ಸಾಧ್ವಿಯಿಂದ ಸಹಾಯ ಸಿಕ್ಕಿತು. ಅವರು ತಂತ್ರ, ಮಂತ್ರ ಮತ್ತು ಔಷಧಿಗಳಲ್ಲಿ ಸಿದ್ಧಿ ಪಡೆದಿದ್ದಾರೆ. ನೀನು ಆ ಸನ್ಯಾಸಿನಿಯ ಬಳಿ ಹೋಗು, ಅವರು ನಿನಗೆ ಸಹಾಯ ಮಾಡುತ್ತಾರೆ. ನನಗೆ ಬೆಳಕಿನ ಕಿರಣ ಸಿಕ್ಕಿದಂತಾಯಿತು. ಮರುದಿನವೇ ನಾನು ಆ ಸನ್ಯಾಸಿನಿ ಇರುವ ದಟ್ಟವಾದ ಕಾಡಿಗೆ ಹೋದೆ. ಅಲ್ಲೊಂದು ಸಣ್ಣ ಮನೆ ಕಾಣಿಸಿತು. ದೀಪದ ಬೆಳಕು, ಧೂಪದ ಸುವಾಸನೆಯ ವಾತಾವರಣದಲ್ಲಿ ಭಸ್ಮ ಧರಿಸಿದ ವೃದ್ಧ ಸನ್ಯಾಸಿನಿ ಕಣ್ಣು ಮುಚ್ಚಿ ಕುಳಿತಿದ್ದರು. ನನ್ನ ಹೆಜ್ಜೆ ಸದ್ದು ಕೇಳಿ ಅವರು ಕಣ್ಣು ತೆರೆದರು. ಅವರ ಕಣ್ಣುಗಳಲ್ಲಿ ಅಸಾಮಾನ್ಯವಾದ ತೇಜಸ್ಸಿತ್ತು. ನಾನು ಕೈಮುಗಿದು ನಡುಗುವ ಧ್ವನಿಯಲ್ಲಿ ನನ್ನ ಕಷ್ಟವನ್ನು ಹೇಳಿದೆ. ತಾಯಿಯೇ, ನನ್ನ ಸಂಸಾರ ಕಷ್ಟದಲ್ಲಿದೆ. ನನ್ನ ಪತಿ ನನ್ನನ್ನು ದ್ವೇಷಿಸುತ್ತಾರೆ ಮತ್ತು ಬಹುಶಃ ಬೇರೆ ಸ್ತ್ರೀಯರಲ್ಲಿ ಆಸಕ್ತರಾಗಿದ್ದಾರೆ. ದಯವಿಟ್ಟು ನನಗೆ ಸಹಾಯ ಮಾಡಿ. ನಿಮ್ಮ ಬಳಿ ಪತಿಯ ಹೃದಯ ಪರಿವರ್ತನೆ ಮಾಡುವ ಶಕ್ತಿಯುತ ಔಷಧಿ ಮತ್ತು ಮಂತ್ರಗಳು ಇವೆ ಎಂದು ಕೇಳಿದ್ದೇನೆ. ನನ್ನ ಮಾತು ಕೇಳಿ. ಆ ತಪಸ್ವಿನಿಯ ತುಟಿಗಳ ಮೇಲೆ ನಗು ಮೂಡಿತು. ಅವರು ಗಂಭೀರ ಧ್ವನಿಯಲ್ಲಿ ಉತ್ತರಿಸಿದರು, ಮಗಳೇ, ನಿನ್ನ ದುಃಖ ನನಗೆ ಅರ್ಥವಾಯಿತು. ನಾನು ಅನೇಕರಿಗೆ ಸಹಾಯ ಮಾಡಿದ್ದೇನೆ. ಸನ್ಯಾಸಿನಿ ಒಂದು ಪುಡಿಯನ್ನು ಮತ್ತು ಕೆಂಪು ದಾರದ ರಕ್ಷಾಸೂತ್ರವನ್ನು ಆಕೆಗೆ ಕೊಟ್ಟರು. ಆ ರಾತ್ರಿ ಸಂಜೆ ಕತ್ತಲಾದ ಸಮಯದಲ್ಲಿ ಈ ವಿಶೇಷ ಪುಡಿಯನ್ನು ಒಂದು ಲೋಟ ಹಾಲಿನಲ್ಲಿ ಬೆರೆಸಿ ಪತಿಗೆ ಕುಡಿಸಬೇಕು. ಇದನ್ನು ಕುಡಿದ ತಕ್ಷಣ ಪತಿಯ ಹೃದಯದಲ್ಲಿ ಆಕೆಯ ಬಗ್ಗೆ ಆಕರ್ಷಣೆ ಹೆಚ್ಚಾಗಿ ಅವರು ಬೇರೆ ಸ್ತ್ರೀಯರ ಕಡೆಗೆ ನೋಡುವ ಧೈರ್ಯ ಮಾಡುವುದಿಲ್ಲ. ಅದೇ ಸಮಯದಲ್ಲಿ ಈ ಮಂತ್ರಸಿದ್ಧ ರಕ್ಷಾಸೂತ್ರವನ್ನು ಪತಿಯ ಕುತ್ತಿಗೆಗೆ ಕಟ್ಟಬೇಕು. ಇದರಿಂದ ಪತಿಯ ಮನಸ್ಸು ಅಲೆದಾಡುವುದಿಲ್ಲ ಮತ್ತು ಅವರು ಆಕೆಯ ಮಾತು ಕೇಳುತ್ತಾರೆ. ಪದ್ಮಾವತಿ ದೊಡ್ಡ ನಿರೀಕ್ಷೆಯೊಂದಿಗೆ ಮನೆಗೆ ಹಿಂದಿರುಗಿದರು. ಸಂಜೆಯಾದಾಗ ನಡುಗುವ ಕೈಗಳಿಂದಲೇ ಹಾಲನ್ನು ಕಾಯಿಸಿ ಆ ಪುಡಿಯನ್ನು ಅದರಲ್ಲಿ ಬೆರೆಸಿದರು. ಪುಡಿಯು ಹಾಲಿನಲ್ಲಿ ಕರಗಿ ಅದೃಶ್ಯವಾಯಿತು. ಅದೇ ದಿನ ಸಂಜೆ ಪತಿ ಆಯಾಸಗೊಂಡು ಮನೆಗೆ ಬಂದರು. ಪದ್ಮಾವತಿ ಪ್ರೀತಿಯಿಂದ ಅವರಿಗೆ ಊಟ ಬಡಿಸಿ ಕೊನೆಗೆ ವಿಶೇಷವಾಗಿ ಕೇಸರಿ ಹಾಕಿ ಕಾಯಿಸಿದ ಹಾಲು ಎಂದು ಹೇಳಿ ಕುಡಿಯಲು ಕೊಟ್ಟರು. ಪತಿಯು ಸ್ವಲ್ಪ ಹಿಂಜರಿದರು. ಆಕೆಯ ಪ್ರೀತಿಯ ಒತ್ತಾಯಕ್ಕೆ ಮಣಿದು ಇಡೀ ಲೋಟ ಹಾಲು ಕುಡಿದರು.
ಹಾಲು ಕುಡಿದ ಕೆಲವೇ ಕ್ಷಣಗಳಲ್ಲಿ ಆ ಪುಡಿಯ ಪರಿಣಾಮ ಕಾಣಿಸತೊಡಗಿತು. ಪತಿಯ ಮುಖದ ಬಣ್ಣ ಮಾಸಿತು. ಅವರಿಗೆ ಕೆಮ್ಮು ಶುರುವಾಯಿತು. ಅವರು ಎದ್ದು ನಿಲ್ಲಲು ಪ್ರಯತ್ನಿಸಿದರೂ ಕಾಲುಗಳೆರಡೂ ಸಿಕ್ಕಿಬಿದ್ದು ನೆಲದ ಮೇಲೆ ಕುಸಿದರು. ಅವರಿಗೆ ಹೊಟ್ಟೆಯಲ್ಲಿ ತೀವ್ರವಾದ ನೋವು ಶುರುವಾಯಿತು ಮತ್ತು ಅವರು ನೆಲದ ಮೇಲೆ ಮಲಗಿದರು. ಪದ್ಮಾವತಿ ಮೇಲ್ನೋಟಕ್ಕೆ ಆತಂಕ ತೋರಿಸಿದರೂ ಒಳಗೊಳಗೆ ತನ್ನ ಅಪಮಾನಕ್ಕೆ ಇದು ಶಿಕ್ಷೆ ಎಂದು ಅಹಂಕಾರದಿಂದ ಸಂತೋಷಗೊಂಡಿದ್ದರು. ಆದರೆ ಸ್ವಲ್ಪ ಸಮಯದಲ್ಲೇ ಪರಿಸ್ಥಿತಿ ಕೈಮೀರಿ ಹೋಯಿತು. ಪತಿಯ ಇಡೀ ದೇಹವು ನಿಶ್ಚಲವಾಗಿ ತೀವ್ರ ಜ್ವರದಿಂದ ಅವರು ಬಳಲಲಾರಂಭಿಸಿದರು. ನನ್ನ ಗಂಡನಿಗೆ ವಶೀಕರಣದ ಪುಡಿ ನೀಡಿದ ನಂತರ ಅವರ ದೇಹ ನಡುಗಲು ಶುರುವಾಯಿತು ಮತ್ತು ವಿಪರೀತ ಬೆವರುತ್ತಿದ್ದರು. ಮೊದಲಿಗೆ ಅದು ಔಷಧಿಯ ಪ್ರಾರಂಭಿಕ ಪರಿಣಾಮ ಇರಬಹುದು ಎಂದುಕೊಂಡೆ. ಆದರೆ ನನ್ನ ಮನಸ್ಸಿನಲ್ಲಿ ಆತಂಕವಿತ್ತು. ರಾತ್ರಿ ಕಳೆಯುತ್ತಿದ್ದಂತೆ ಅವರ ಸ್ಥಿತಿ ತೀವ್ರವಾಗಿ ಹದಗೆಡುತ್ತಾ ಹೋಯಿತು. ಅವರು ನೋವಿನಿಂದ ನರಳುತ್ತಾ ಹಾಸಿಗೆಯಿಂದ ಕೆಳಗೆ ಬೀಳುತ್ತಿದ್ದರು. ಇದನ್ನು ನೋಡಿ ನನಗೆ ಆಘಾತವಾಯಿತು. ವಶೀಕರಣದ ಪರಿಣಾಮ ಇಷ್ಟು ಭಯಾನಕ ಆಗಬಹುದೆಂದು ನಾನು ಊಹಿಸಿರಲಿಲ್ಲ. ನೋವಿನಿಂದ ಅವರ ಕಣ್ಣುಗಳು ಕೆಂಪಾಗಿದ್ದವು ಮತ್ತು ದೇಹ ಬೆಂಕಿಯಂತೆ ಸುಡುತ್ತಿತ್ತು. ಕೇವಲ ಒಂದೆರಡು ದಿನಗಳಲ್ಲಿ ಅವರ ಆರೋಗ್ಯ ಸಂಪೂರ್ಣವಾಗಿ ಕುಸಿಯಿತು. ನನ್ನ ಪ್ರಬಲ ದೇಹದ ಪತಿ ದಣಿದು ಮುಖ ಹಳದಿಯಾಗಿ ಕಣ್ಣುಗಳು ಒಳಗೆ ಹೋಗಿದ್ದವು. ಆ ದುಷ್ಪರಿಣಾಮಕಾರಿ ಪುಡಿಯಿಂದಾಗಿ ಅವರಿಗೆ ಕ್ಷಯರೋಗ ಬಂತು. ನನ್ನ ಕೋಪದಲ್ಲಿ ನಾನು ಆಯ್ದುಕೊಂಡ ಮಾರ್ಗದಿಂದ ಎಲ್ಲವೂ ಹಾಳಾಗುತ್ತಿತ್ತು. ನನ್ನ ಪತಿ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದರು. ನನ್ನ ಹೆಮ್ಮೆಯ ಭಯ ಮತ್ತು ಪಶ್ಚಾತ್ತಾಪವಾಗಿ ಬದಲಾಯಿತು. ಅವರು ನೋವಿನಿಂದ ಅಳುತ್ತಾ, ಸುಂದರಿ, ನನ್ನನ್ನು ಕಾಪಾಡು, ನಾನು ನಿಮ್ಮ ದಾಸ, ನಿನ್ನ ಶರಣಾಗಿದ್ದೇನೆ, ದಯವಿಟ್ಟು ನನ್ನನ್ನು ಈ ನೋವಿನಿಂದ ಮುಕ್ತಗೊಳಿಸು ಎಂದು ಕಾಲು ಹಿಡಿದು ಬೇಡಿಕೊಂಡರು. ಆ ದೃಶ್ಯ ನೋಡಿ ನನ್ನ ಮನಸ್ಸು ಚೂರಾಯಿತು. ನನ್ನೊಳಗಿನ ಸೇಡಿನ ಬೆಂಕಿ ಆರಿಹೋಗಿತ್ತು. ಆ ಜಾಗದಲ್ಲಿ ತೀವ್ರ ಪಶ್ಚಾತ್ತಾಪ ತುಂಬಿತ್ತು. ನಾನು ತಕ್ಷಣ ನನ್ನ ತಪ್ಪನ್ನು ಸರಿಪಡಿಸಲು ನಿರ್ಧರಿಸಿ ಓಡೋಡಿ ಮತ್ತೆ ಅದೇ ತಪಸ್ವಿನಿ ಸನ್ಯಾಸಿನಿಯ ಆಶ್ರಮಕ್ಕೆ ಹೋದೆ. ನನ್ನ ದುಸ್ಥಿತಿ ಮತ್ತು ಅಳುವನ್ನು ನೋಡಿ ಅವರು ಆಶ್ಚರ್ಯಚಕಿತರಾದರು. ತಾಯಿಯೇ, ನನ್ನಿಂದ ದೊಡ್ಡ ತಪ್ಪು ಆಗಿದೆ. ನಿಮ್ಮ ಪುಡಿಯಿಂದ ನನ್ನ ಪತಿ ಸಾವಿನ ಅಂಚಿನಲ್ಲಿದ್ದಾರೆ. ದಯವಿಟ್ಟು ಅವರನ್ನು ಕಾಪಾಡುವ ಮಾರ್ಗ ಹೇಳಿ. ನನಗೆ ತುಂಬಾ ಪಶ್ಚಾತ್ತಾಪವಾಗಿದೆ ಎಂದು ಅವರ ಕಾಲು ಹಿಡಿದು ಬೇಡಿಕೊಂಡರು. ತಪಸ್ವಿನಿ ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿ ಪ್ರಾರ್ಥಿಸಿ ಒಂದು ಸಣ್ಣ ಬಟ್ಟಲಿನಲ್ಲಿ ಔಷಧಿಯ ದ್ರಾವಣವನ್ನು ತಂದು, ಮಗಳೇ, ಇದು ನಿನ್ನ ಪತಿಯ ದೇಹದ ಉರಿಯನ್ನು ಶಮನಗೊಳಿಸುತ್ತದೆ. ಇದನ್ನು ತಕ್ಷಣ ಅವರಿಗೆ ಕುಡಿಸು. ದೇವರು ನಿನ್ನ ಪತಿಗೆ ದಯೆ ತೋರಲಿ ಎಂದು ಹೇಳಿದರು.
ಆ ಕೊನೆಯ ಭರವಸೆಯ ಔಷಧಿಯನ್ನು ತೆಗೆದುಕೊಂಡು ನಾನು ಮನೆಗೆ ಬಂದೆ. ಆ ಔಷಧಿ ಕಲಸಿ ಪ್ರಜ್ಞೆ ಕಳೆದುಕೊಂಡಿದ್ದ ನನ್ನ ಪತಿಗೆ ಹೇಗೋ ಕುಡಿಸಿದೆ. ಆ ದ್ರವಣ ಗಂಟಲನ್ನು ಇಳಿಯುತ್ತಿದ್ದಂತೆ ಪವಾಡವಾದಂತಹ ಪರಿಣಾಮ ಕಾಣಿಸಿತು. ಸ್ವಲ್ಪ ಸಮಯದ ಹಿಂದೆ ಮರಣದ ಹಾದಿಯಲ್ಲಿದ್ದ ನನ್ನ ಪತಿ ನಿಧಾನವಾಗಿ ಶಾಂತರಾಗಿ ಗಾಢ ನಿದ್ರೆಗೆ ಜಾರಿದರು. ಅವರ ಮುಖದ ನೋವು ಕಡಿಮೆಯಾಗಿ ಉಸಿರಾಟ ಸಾಮಾನ್ಯವಾಯಿತು. ಇಡೀ ರಾತ್ರಿ ನನ್ನ ಪತಿ ನೆಮ್ಮದಿಯಿಂದ ಮಲಗಿದ್ದರು. ಬೆಳಗಾಗುವಷ್ಟರಲ್ಲಿ ಚಮತ್ಕಾರವೇ ಆಯಿತು. ನನ್ನ ಪತಿ ಸಂಪೂರ್ಣವಾಗಿ ಗುಣಮುಖರಾಗಿ ಎದ್ದರು. ಜ್ವರವಾಗಲಿ, ಮೈನೋವಾಗಲಿ, ಕಾಯಿಲೆಯ ಕುರುಹಾಗಲಿ ಇರಲಿಲ್ಲ. ಅವರಿಗೆ ಹೇಗಾಯಿತೆಂದು ಅವರೇ ನಂಬಲಾಗದೆ ಆಶ್ಚರ್ಯಪಟ್ಟರು. ಅವರು ನನ್ನತ್ತ ನೋಡಿ, ದೇವಿ, ಬಹುಶಃ ನಿನ್ನ ಸೇವೆ ಮತ್ತು ತಪಸ್ಸಿನಿಂದಲೇ ನನಗೆ ಭಗವಂತ ಹೊಸ ಜೀವ ಕೊಟ್ಟಿದ್ದಾರೆ. ನಾನು ನಿನಗೆ ತುಂಬಾ ಅನ್ಯಾಯ ಮಾಡಿದ್ದೇನೆ. ನನ್ನನ್ನು ಕ್ಷಮಿಸು. ಇನ್ನು ಮುಂದೆ ಸದಾ ನಿನ್ನ ಇಚ್ಛೆಯಂತೆ ನಡೆಯುತ್ತೇನೆ ಎಂದರು. ಅವರು ನನ್ನ ಪಾದಗಳಿಗೆ ಬೀಳಲು ಬಂದಾಗ ನಾನು ಅವರನ್ನು ತಡೆದೆ. ನಮ್ಮ ಸಂಸಾರ ಉಳಿದಿದ್ದಕ್ಕೆ ನಾನು ದೇವರಿಗೆ ಧನ್ಯವಾದ ಹೇಳಿದೆ. ಆ ದಿನದಿಂದ ನನ್ನ ಪತಿ ನಿಜವಾಗಿಯೂ ನನ್ನ ವಶವಾದರು. ಅವರ ಹೃದಯ ಸಂಪೂರ್ಣವಾಗಿ ಬದಲಾಗಿತ್ತು. ಅವರು ನನ್ನ ಮಾತನ್ನು ಎಂದಿಗೂ ಮೀರಲಿಲ್ಲ. ನಾನು ಹೇಳಿದ್ದನ್ನೆಲ್ಲ ಮಾಡಿದರು. ಆದರೆ ದುರದೃಷ್ಟವಶಾತ್ ಈ ಗೆಲುವು ನನಗೆ ಶಾಪವಾಯಿತು. ಪತಿ ಸಂಪೂರ್ಣ ವಶವಾಗುತ್ತಿದ್ದಂತೆ ನನ್ನಲ್ಲಿ ಅಹಂಕಾರ ತಲೆ ಎತ್ತಿತು. ನಾನು ಪತಿಧರ್ಮವನ್ನು ಮರೆತು ಬಿಟ್ಟೆ. ನಾನು ಅವರಿಗೆ ಆಜ್ಞೆಗಳನ್ನು ನೀಡಲು ಶುರು ಮಾಡಿದೆ. ಹಿಂದೆ ಅವರು ನನಗೆ ಹೇಗೆ ಆದೇಶ ನೀಡುತ್ತಿದ್ದರೋ ಈಗ ಪರಿಸ್ಥಿತಿ ತಲೆಕೆಳಗಾಗಿತ್ತು. ಅವರ ಪ್ರತಿಷ್ಠೆ ಗೌರವದ ಬಗ್ಗೆ ನನಗೆ ಚಿಂತೆ ಇರಲಿಲ್ಲ. ನಾನು ಅವರನ್ನು ಸೇವಕನಂತೆ ನಡೆಸಿಕೊಂಡೆ. ನಾನು ಮನೆಯ ಬಹುತೇಕ ಕೆಲಸಗಳನ್ನು ಅವರ ಕೈಯಿಂದಲೇ ಮಾಡಿಸಿದೆ. ಹಿಂದಿನಂತೆ ಮೊದಲು ಅವರಿಗೆ ಊಟ ಬಡಿಸಿ ನಂತರ ನಾನು ಊಟ ಮಾಡುವುದನ್ನು ಬಿಟ್ಟು ಗೊತ್ತಿದ್ದು ಅವರ ಮೊದಲೇ ಊಟ ಮಾಡಿದೆ. ಮನೆಯಲ್ಲಿ ನನ್ನದೇ ಮಾತು ನಡೆಯುತ್ತಿತ್ತು. ಆಗ ನನಗೆ ನಾನು ಜೀವನದ ದೊಡ್ಡ ಯುದ್ಧ ಗೆದ್ದಿದ್ದೇನೆ, ಅತಿ ಸುಖಿ ಸ್ತ್ರೀ ಎನಿಸಿತು. ಆದರೆ ಮನುಷ್ಯ ತನ್ನ ಕರ್ಮದಿಂದ ಎಷ್ಟು ದಿನ ಓಡಲು ಸಾಧ್ಯ? ನನ್ನ ಪಾಪ ನನ್ನನ್ನು ಬಿಡಲಿಲ್ಲ. ಕೆಲವು ದಿನಗಳ ನಂತರ ನನ್ನ ಮರಣಕಾಲ ಬಂದಿತು. ನಾನು ಸತ್ತ ತಕ್ಷಣ ಯಮದೂತರು ನನ್ನ ಮುಂದೆ ನಿಂತರು. ಆ ಭಯಂಕರ ರೂಪಗಳನ್ನು ನೋಡಿ ನನ್ನ ಆತ್ಮ ನಡುಗಿತು. ಆ ಯಮದೂತರು ನನ್ನನ್ನು ಬೇಡಿ ಹಾಕಿ ಯಮಲೋಕಕ್ಕೆ ಎಳೆದುಕೊಂಡು ಹೋದರು. ಯಮರಾಜನ ದರ್ಬಾರಿನಲ್ಲಿ ನನ್ನ ಪಾಪಗಳ ಲೆಕ್ಕಾಚಾರ ನಡೆಯಿತು. ಯಮರಾಜರು ಕೋಪದಿಂದ ತೀರ್ಪು ನೀಡಿದರು. ಈಕೆ ತನ್ನ ಗಂಡನ ಮೇಲೆ ವಶೀಕರಣ ಮಾಡಿ ಘೋರ ಪಾಪ ಮಾಡಿದ್ದಾರೆ. ಈಕೆಯನ್ನು ನರಕದಲ್ಲಿರುವ ಕಾದ ತಾಮ್ರದ ಕಡಾಯಿಯಲ್ಲಿ ಹಾಕಿ ಯುಗಾಂತರಗಳ ಕಾಲ ಸುಡಬೇಕು. ಯಮದೂತರು ನನ್ನನ್ನು ಆ ಕುದಿಯುವ ತಾಮ್ರದ ಕಡಾಯಿಯ ಬಳಿಗೆ ಎಳೆದೊಯ್ದರು. ನಾನು ಕಿರುಚಿ ಕ್ಷಮೆ ಬೇಡಿದೆ. ಆದರೆ ಕೇಳುವವರಿರಲಿಲ್ಲ. ಮುಂದಿನ ಕ್ಷಣ ಅವರು ನನ್ನನ್ನು ಎತ್ತಿ ಆ ಕುದಿಯುವ ಕಡಾಯಿಯೊಳಗೆ ಎಸೆದರು. ನನ್ನ ಪಾಪ ಸ್ವಲ್ಪ ಕಡಿಮೆಯಾದಾಗ ಯಮರಾಜರು ನನಗೆ ಮನುಷ್ಯ ಜನ್ಮ ನೀಡದೆ ಈ ಭೂಮಿಯ ಮೇಲೆ ಹಲ್ಲಿಯಾಗಿ ಹತ್ತು ಸಾವಿರ ವರ್ಷಗಳ ಕಾಲ ಬದುಕಲು ಆದೇಶಿಸಿದರು. ಈ ದೇಹದಲ್ಲಿ ಅಲೆದಾಡುತ್ತಾ ಕೀಟಗಳನ್ನು ತಿನ್ನುತ್ತಾ ನಾನು ನರಕದ ಜೀವನ ಸಾಗಿಸಿದ್ದೇನೆ. ನನ್ನ ಪಾಪದ ಪ್ರಸಂಗವು ಇತರ ಹೆಂಗಸರಿಗೆ ಎಚ್ಚರಿಕೆ. ಯಾರಾದರೂ ತಮ್ಮ ಗಂಡನನ್ನು ವಶ ಮಾಡಿಕೊಳ್ಳಲು ಪ್ರಯತ್ನಿಸಿದರೆ ಅವರಿಗೆ ನನ್ನಂತೆಯೇ ಕಠಿಣ ದಂಡನೆ ಸಿಗುತ್ತದೆ. ಧರ್ಮಾತ್ಮ ಮಹಾರಾಜ, ನೀವು ದಯಾಳು. ನಿಮ್ಮ ಪುಣ್ಯದಿಂದ ನನಗೆ ಮುಕ್ತಿ ಕೊಡಿ. ದಯವಿಟ್ಟು ನಿಮ್ಮ ಒಳ್ಳೆಯ ಕಾರ್ಯಗಳ ಪುಣ್ಯದ ಒಂದು ಅಂಶವನ್ನು ನನಗೆ ದಾನ ಮಾಡಿ. ಇದರಿಂದ ನಾನು ಈ ಹಲ್ಲಿಯ ಜನ್ಮದಿಂದ ಬಿಡುಗಡೆ ಹೊಂದಬಹುದು. ರಾಣಿ ಮೋಹಿನಿ, ಸ್ವಾಮಿ, ಈಕೆ ತನ್ನ ದುಷ್ಕೃತ್ಯದ ಫಲವನ್ನು ಅನುಭವಿಸಿದ್ದಾರೆ. ನಮ್ಮ ಒಳ್ಳೆಯತನವನ್ನು ಈ ಪಾಪಿಗಾಗಿ ಏಕೆ ವ್ಯರ್ಥ ಮಾಡಬೇಕು ಎಂದು ಹೇಳಿದರು. ಅದಕ್ಕೆ ರಾಜ, ಮೋಹಿನಿ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದೇ ನಿಜವಾದ ಧರ್ಮ. ನಮಗೆ ಶಕ್ತಿ ಇರುವಾಗ ಅದನ್ನು ಕಲ್ಯಾಣಕ್ಕೆ ಬಳಸಬೇಕು. ನಾನು ಈ ದುಃಖಿತ ಹಲ್ಲಿಗೆ ನನ್ನ ಪುಣ್ಯವನ್ನು ದಾನ ಮಾಡಲು ನಿರ್ಧರಿಸಿದ್ದೇನೆ. ಇದು ನನ್ನ ಸೌಭಾಗ್ಯ. ರಾಜ ಕಣ್ಣು ಮುಚ್ಚಿ ಭಗವಾನ್ ವಿಷ್ಣುವನ್ನು ಸ್ಮರಿಸುತ್ತಾ, ನನ್ನ ಉಪವಾಸ ಮತ್ತು ಎಲ್ಲ ಶುಭ ಕರ್ಮಗಳ ಪುಣ್ಯವನ್ನು ಈ ಪೀಡಿತ ಸ್ತ್ರೀಗೆ ಅರ್ಪಿಸುತ್ತೇನೆ ಎಂದು ಹೇಳಿ ಆಶೀರ್ವಾದ ನೀಡಿದರು. ರಾಜರ ಮಾತು ಮುಗಿಯುತ್ತಿದ್ದಂತೆ ಒಂದು ಅದ್ಭುತ ಚಮತ್ಕಾರ ನಡೆಯಿತು. ರಾಜರ ಮುಖದಿಂದ ಹೊರಟ ಪ್ರಕಾಶವು ಆ ಗಾಯಗೊಂಡ ಹಲ್ಲಿಯ ಮೇಲೆ ಬಿದ್ದಿತು. ಆತನ ಪುಣ್ಯದ ತೇಜಸ್ಸು ಆ ಪ್ರಾಣಿಯನ್ನು ಬೆಳಗಿಸಿತು. ಕ್ಷಣಾರ್ಧದಲ್ಲಿ ಆ ಪ್ರಕಾಶವು ಪ್ರಖರವಾಗುತ್ತಾ ಹೋಯಿತು ಮತ್ತು ಆ ಚಿಕ್ಕ ಹಲ್ಲಿಯ ದೇಹವು ಅದರಲ್ಲಿ ಮಾಯವಾಯಿತು. ಪ್ರಕಾಶವು ಕಡಿಮೆಯಾದಾಗ ರಾಜ ಮತ್ತು ರಾಣಿ ಮೋಹಿನಿ ಕಣ್ಣು ತೆರೆದು ನೋಡಿದರು. ಅಲ್ಲಿ ಹಲ್ಲಿಯ ದೇಹವಿರಲಿಲ್ಲ. ಬದಲಿಗೆ ದಿವ್ಯ ಸೌಂದರ್ಯದ ತೇಜಸ್ವಿ ಸ್ತ್ರೀ ನಿಂತಿದ್ದರು. ಆಕೆ ರತ್ನಖಚಿತ ವಸ್ತ್ರ ಮತ್ತು ಆಭರಣಗಳನ್ನು ಧರಿಸಿದ್ದರು. ಆಕೆಯ ಮುಖ ಸೂರ್ಯನಂತೆ ಪ್ರಕಾಶಿಸುತ್ತಿತ್ತು. ಹೊಸ ಜೀವನ ಪಡೆದ ಆ ಸ್ತ್ರೀ ಆನಂದದಿಂದ ರಾಜ ಮತ್ತು ರಾಣಿಗೆ ನಮಸ್ಕರಿಸಿ ಕೃತಜ್ಞತೆಯಿಂದ ಕಣ್ಣೀರು ಹಾಕಿದರು. ಆಕೆ ವಿನಮ್ರವಾಗಿ, ರಾಜ, ನೀವು ನನ್ನ ಮೇಲೆ ಅಪಾರ ಕೃಪೆ ತೋರಿದ್ದೀರಿ. ನಿಮ್ಮ ಈ ಉಪಕಾರವನ್ನು ನಾನು ಎಂದಿಗೂ ಮರೆಯಲಾರೆ. ದೇವರು ನಿಮಗೆ ದೀರ್ಘಾಯುಷ್ಯ ಮತ್ತು ಕೀರ್ತಿ ನೀಡಲಿ ಎಂದರು. ಅದೇ ಕ್ಷಣ ಆಕಾಶದಿಂದ ದೇವಾಲಯದಂತಹ ಒಂದು ದಿವ್ಯ ವಿಮಾನ ಕೆಳಗಿಳಿದು ಬಂತು. ರಾಜನ ಅನುಮತಿ ಪಡೆದು ಆ ಸ್ತ್ರೀ ವಿಮಾನವನ್ನು ಏರಿದರು. ದೇವತೆಗಳ ಮಧುರ ಗೀತೆಯೊಂದಿಗೆ ಆ ವಿಮಾನ ವೈಕುಂಠಕ್ಕೆ ಹೋಯಿತು. ಹೀಗೆ ರಾಜ ತನ್ನ ತ್ಯಾಗ ಮತ್ತು ಧರ್ಮದಿಂದ ಒಂದು ಶಾಪಗ್ರಸ್ತ ಜೀವಿಯನ್ನು ಉದ್ಧಾರ ಮಾಡಿದರು. ಶ್ರೀಕೃಷ್ಣ ಕಥೆಯನ್ನು ಮುಗಿಸಿದಾಗ ನಾರದ ಮಹರ್ಷಿಗಳ ಕಣ್ಣುಗಳಲ್ಲಿ ಭಾವ ತುಂಬಿ, ಪ್ರಭು, ನಿಮ್ಮ ಈ ಕತೆ ನನ್ನ ಹೃದಯವನ್ನು ತೆರೆಯಿತು. ಗಂಡನನ್ನು ವಶಪಡಿಸಿಕೊಳ್ಳಲು ಮೋಸ ಮಾಡುವ ಸ್ತ್ರೀ ಅಂತ್ಯ ಇಂತಹ ದುಃಖಕರವಾಗಿರುತ್ತದೆ. ದಾಂಪತ್ಯ ಜೀವನದಲ್ಲಿ ಪ್ರೇಮ, ವಿಶ್ವಾಸ ಮತ್ತು ಧರ್ಮದ ಪಾಲನೆಯೇ ಅತ್ಯುತ್ತಮ ಮಾರ್ಗ ಎಂದರು. ಪತಿ ಪತ್ನಿಯ ಸಂಬಂಧದಲ್ಲಿ ಗೌರವ, ವಿಶ್ವಾಸ ಮತ್ತು ಧರ್ಮದ ಆಚರಣೆ ಅತಿ ಮುಖ್ಯ. ಹೆಂಡತಿಯು ಪತಿಯನ್ನು ಮೋಸದಿಂದ, ಮಾಟದಿಂದ ವಶಪಡಿಸಿಕೊಳ್ಳಲು ಪ್ರಯತ್ನಿಸುವುದು ವಿನಾಶಕಾರಿ. ಪತಿಯನ್ನು ಪರಮೇಶ್ವರನಂತೆ ಗೌರವಿಸಿ ಸೇವೆ ಮಾಡುವುದೇ ಸ್ತ್ರೀಗೆ ಪರಮಧರ್ಮ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.